Dharma Sampada ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ ಸದಾ ನಮ್ಮ ಜೊತೆಯಲಿ. ಆಷಾಢ ಬಹುಳ ಅಮಾವಾಸ್ಯೆ ದಿನದಂದು ಆಚರಿಸುವ ಶ್ರೀ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಪತಿ ಸಂಜೀವಿನಿ ವ್ರತ, bhimana amavasye vrata, ಗಂಡನ ಪೂಜೆ, ಜ್ಯೋತಿಸ್ತಂಭ ವ್ರತ ಎಂದು ಕರೆಯುವುದುಂಟು. ಆದರೆ ಭೀಮನ ಅಮಾವಾಸ್ಯೆ ಎಂದು ಎಲ್ಲೆಡೆ ಜನಪ್ರಿಯವಾಗಿದೆ. ಈ ವ್ರತವನ್ನು ಮಾಡುವುದರಿಂದ ಕನ್ಯೆಯರು ಉತ್ತಮ ಗುಣವುಳ್ಳ ಪತಿಯನ್ನು ಮತ್ತು ಸಹೋದರರು ಕ್ಷೇಮವನ್ನು ಮತ್ತು ವಿವಾಹಿತ ಸ್ತ್ರೀಯರು ಸೌಭಾಗ್ಯವನ್ನು ಪಡೆಯುತ್ತಾರೆ. ಈ ವ್ರತವನ್ನು ಮನೋನಿಯಾಮಕರಾದ ಪಾರ್ವತಿ ಮತ್ತು ರುದ್ರದೇವರ ಅನುಗ್ರಹ ಪ್ರಾಪ್ತಿಗಾಗಿ ಆಚರಿಸುತ್ತಾರೆ. ಮದುವೆಯಾದ ಮೊದಲ ಒಂಬತ್ತು ವರ್ಷ ಈ ವ್ರತವನ್ನು ಮಹಿಳೆಯರು ಮಾಡುತ್ತಾರೆ. ಮಣ್ಣಿನಿಂದ ಲಿಂಗಾಕಾರದಲ್ಲಿ ವಿಗ್ರಹ ಮಾಡಿ ಅದರಲ್ಲಿ ಪಾರ್ವತಿ ಪರಮೇಶ್ವರನನ್ನು ಆಹ್ವಾನಿಸಿ ಪೂಜಿಸುತ್ತಾರೆ. ನೈವೇದ್ಯಕ್ಕೆ ಕಡುಬು ಸಿದ್ಧಪಡಿಸುತ್ತಾರೆ. ಈ ಕಡುಬಿನಲ್ಲಿ ಚಿಲ್ಲರೆಯನ್ನು ಇಟ್ಟು ಅದನ್ನು ಹೊಸ್ತಿಲ ಎರಡು ಬದಿಯಲ್ಲಿ ವೀಳ್ಯದೆಲೆ ಮೇಲಿಟ್ಟು ಹರಿದ್ರ ಕುಂಕುಮದಿಂದ ಪೂಜಿಸಿ ಮನೆಯ ಗಂಡುಮಕ್ಕಳು ಕೈಲಿಯ ಕಡುಬನ್ನು ಅವರ ಮಂಡಿಯೂರಿ ಮೊಣಕೈನಿಂದ ಒಡೆಯಬೇಕು. ಆ ಸಮಯದಲ್ಲಿ ಹೆಣ್ಣು ಮಕ್ಕಳು ಗಂಡು ಮಕ್ಕಳ ಬೆನ್ನಿಗೆ ಹೊಡೆಯುತ್ತಾರೆ. ಇದನ್ನು ಭಂಡಾರ ಒಡೆಯುವುದು ಎನ್ನುತ್ತಾರೆ. ಈ ದಿನ ಕರಿದ ಪದಾರ್ಥಗಳನ್ನು ಮಾಡುವುದಿಲ್ಲ. ಭೀಮ ಕೂಡ ರುದ್ರದೇವರ ಹಲವಾರು ಹೆಸರುಗಳಲ್ಲಿ ಒಂದು. ಈ ಹಬ್ಬಕ್ಕೆ ಭೀಮನೆಂಬ ರುದ್ರದೇವರ ಹೆಸರಿನಿಂದ ಪೂಜಿಸುತ್ತಾರೆ. ಭೀಮನ ಅಮಾವಾಸ್ಯೆ ವ್ರತವನ್ನು ಹೇಗೆ ಆಚರಿಸಬೇಕು? ಅವಶ್ಯಕತೆಗಳು: ಶಿವ ಮತ್ತು ಪಾರ್ವತಿಯನ್ನು ಪ್ರತಿನಿಧಿಸುವ ಮಣ್ಣಿನ ಕಾಳಿಕಾಂಬದ ಜೋಡಿ ದೀಪಗಳು ಅಥವಾ ಶಿವ ಮತ್ತು ಪಾರ್ವತಿಯ ಚಿತ್ರ ಅಥವಾ ಬೆಳ್ಳಿ ದೀಪಗಳು, ಹಿಟ್ಟಿನ ಉಂಡೆಗಳು ಅಥವಾ ನಾಣ್ಯಗಳನ್ನು ಮರೆಮಾಡಲಾಗಿರುವ ಕಡುಬು ಭಂಡಾರ, ತೆಂಬಿಟ್ಟು ದೀಪಗಳು ಅಥವಾ ಸಾಂಪ್ರದಾಯಿಕ ದೀಪಗಳು, ಅರಿಶಿನ ಬೇರುಗಳು, ಹಳದಿ ದಾರ, ನೋಂಬು ಪವಿತ್ರ ದಾರ ಸಾಮಾನ್ಯವಾಗಿ ತಕ್ಷಣ ತಯಾರಿಸಲಾಗುತ್ತದೆ ಅಥವಾ ಖರೀದಿಸಲಾಗುತ್ತದೆ, ಹತ್ತಿ, ಸ್ಥಳೀಯ ಹೂವುಗಳು, ವೀಳ್ಯದೆಲೆ, ವೀಳ್ಯದೆಲೆಗಳು, ಬಾಳೆಹಣ್ಣುಗಳು, ಮುರಿಯದ ತೆಂಗಿನಕಾಯಿ, ಹಣ್ಣುಗಳು. ಪೂಜೆಗೆ ಬೇಕಾದ ಎಲ್ಲಾ ವಸ್ತುಗಳನ್ನು ಜೋಡಿಸಿಕೊಳ್ಳಬೇಕು. ಮನೆಯನ್ನು, ವಿಶೇಷವಾಗಿ ಪೂಜಾ ಸ್ಥಳವನ್ನು ಸ್ವಚ್ಛಗೊಳಿಸಿ ಅಲಂಕರಿಸಲಾಗುತ್ತದೆ. ಭೀಮನ ಅಮಾವಾಸ್ಯೆ ಪೂಜೆಗೆ ಸಿದ್ಧತೆ. ಕಡುಬು ಅಥವಾ ಹಿಟ್ಟಿನ ಉಂಡೆಗಳನ್ನು ತಯಾರಿಸಲಾಗುತ್ತದೆ, ಒಳಗೆ ನಾಣ್ಯಗಳನ್ನು ತುಂಬಿಸಲಾಗುತ್ತದೆ. ಮುಖ್ಯ ಉದ್ದೇಶವೆಂದರೆ ಭಂಡಾರವನ್ನು ನಾಣ್ಯಗಳೊಂದಿಗೆ ಮರೆಮಾಡುವುದು. ಕಾಳಿಕಾಂಬ ದೀಪಗಳನ್ನು ತಯಾರಿಸಿ ಅಥವಾ ಖರೀದಿಸಿ, ಇದು ಶಿವ ಮತ್ತು ಪಾರ್ವತಿಯನ್ನು ಪ್ರತಿನಿಧಿಸುತ್ತದೆ ಮತ್ತು ಆ ದಿನದಂದು ಅದನ್ನು ಪೂಜಿಸಲಾಗುತ್ತದೆ. ಕಾಳಿಕಾಂಬ ದೀಪಗಳ ಬದಲಿಗೆ ಜನರು ಪಾರ್ವತಿ ಮತ್ತು ಶಿವನ ವಿಗ್ರಹ ಅಥವಾ ಚಿತ್ರ ಅಥವಾ ಒಂದು ಜೋಡಿ ಬೆಳ್ಳಿ ದೀಪ ಅಥವಾ ಒಂದೇ ದೀಪವನ್ನು ಸಹ ಬಳಸುತ್ತಾರೆ. ಕಾಳಿಕಾಂಬ ದೀಪಗಳನ್ನು ಸ್ವಚ್ಛಗೊಳಿಸಿ ಅಲಂಕರಿಸಲಾಗುತ್ತದೆ ಶ್ರೀಗಂಧ, ಅರಿಶಿನ ಅಥವಾ ಇತರ ರೀತಿಯ ವಸ್ತುಗಳಿಂದ. ಅರಿಶಿನದ ಬೇರನ್ನು ಕಟ್ಟಲು ಹಳದಿ ದಾರವನ್ನು ಬಳಸಲಾಗುತ್ತದೆ ಮತ್ತು ಅದನ್ನು ಒಂದು ದೀಪಕ್ಕೆ ಕಟ್ಟಲಾಗುತ್ತದೆ. ಇದು ಪಾರ್ವತಿ ದೇವಿ. ಕಾಳಿಕಾಂಬ ದೀಪಗಳನ್ನು ಅಕ್ಕಿ ಅಥವಾ ಧಾನ್ಯಗಳ ಮೇಲೆ ಒಂದು ತಟ್ಟೆಯಲ್ಲಿ ಇರಿಸಿ ಪೂರ್ವಕ್ಕೆ ಮುಖ ಮಾಡಿ ಇಡಲಾಗುತ್ತದೆ. ಕಾಳಿಕಾಂಬ ದೀಪಗಳನ್ನು ಅಲಂಕರಿಸಲು ಹತ್ತಿಯನ್ನು ಬಳಸಿ ಹಾರವನ್ನು ತಯಾರಿಸಲಾಗುತ್ತದೆ. ಪವಿತ್ರ ಅರಿಶಿನ ದಾರ ಅಥವಾ ಹಳದಿ ದಾರವನ್ನು ಎರಡು ದೀಪಗಳ ಮುಂದೆ ಇಡಲಾಗುತ್ತದೆ ಅಥವಾ ಮಧ್ಯದಲ್ಲಿ ಕಟ್ಟಲಾಗುತ್ತದೆ.
ಒಂಬತ್ತು ಸ್ಥಳಗಳಲ್ಲಿ ಹಳದಿ ದಾರವನ್ನು ಹೂವಿನೊಂದಿಗೆ ಕಟ್ಟಬೇಕು. ಕಟ್ಟಿದ ದಾರ, ವೀಳ್ಯದ ಎಲೆಗಳು ಮತ್ತು ವೀಳ್ಯದ ಅಡಿಕೆಗಳನ್ನು ದೀಪದ ಮುಂದೆ ಇಡಬೇಕು. ಇದನ್ನು ಮಡಕೆಯಲ್ಲಿಯೂ ಜೋಡಿಸಬಹುದು. ಒಂದು ಜೋಡಿ ಕಾಳಿಕಾಂಬ ದೀಪಗಳು ಮತ್ತು ಪೂಜಾ ಸಾಮಗ್ರಿಗಳನ್ನು ಹಾಜರಿರುವ ಎಲ್ಲಾ ಮಹಿಳೆಯರು ಬಳಸುತ್ತಾರೆ. ನೈವೇದ್ಯವನ್ನು ಅರ್ಪಿಸಲಾಗುತ್ತದೆ. ಅದರಲ್ಲಿ ತೆಂಗಿನಕಾಯಿ, ವೀಳ್ಯದ ಎಲೆಗಳು, ವೀಳ್ಯದೆಲೆಗಳು, ಹಣ್ಣುಗಳು, ಬಾಳೆಹಣ್ಣುಗಳು ಸೇರಿವೆ. ನೈವೇದ್ಯವನ್ನು ಅರ್ಪಿಸುವಾಗ ಕರ್ಪೂರವನ್ನು ಬಳಸಿ ಆರತಿ ಮಾಡಲಾಗುತ್ತದೆ. ಬಲಗೈ ಮಣಿಕಟ್ಟಿನ ಮೇಲೆ ನೊಂಬು ಪವಿತ್ರ ದಾರವನ್ನು ಕಟ್ಟಲಾಗುತ್ತದೆ. ಭೀಮನ ಅಮಾವಾಸ್ಯೆಯಂದು ಭಂಡಾರ ಅಥವಾ ಕಡುಬುಗಳನ್ನು ಒಡೆಯುವುದು. ಅರ್ಧ ಡಜನ್ ಅಥವಾ ಒಂದೆರಡು ನಾಣ್ಯ ತುಂಬಿದ ಕಡುಬುಗಳನ್ನು ಒಂದು ತಟ್ಟೆಯಲ್ಲಿ ಇರಿಸಿ ಕುಟುಂಬದ ಪುರುಷ ಸದಸ್ಯರನ್ನು ಆಹ್ವಾನಿಸಲಾಗುತ್ತದೆ. ಚಿಕ್ಕ ಮಕ್ಕಳಿಗೆ ಕಡುಬುವನ್ನು ಒಡೆಯಲು ಹೇಳಲಾಗುತ್ತದೆ. ಮಕ್ಕಳು ನಾಣ್ಯವನ್ನು ಇಟ್ಟುಕೊಂಡು ಆಶೀರ್ವಾದ ಪಡೆಯುತ್ತಾರೆ. ಹಿರಿಯ ಪುರುಷ ಸದಸ್ಯರು ಮನೆಯಲ್ಲಿರುವ ಮಹಿಳೆಯರಿಗೆ ಆಶೀರ್ವದಿಸುತ್ತಾರೆ. ಮಹಿಳಾ ಸ್ನೇಹಿತರು ಮತ್ತು ಸಂಬಂಧಿಕರಿಗೆ ವೀಳ್ಯದೆಲೆ, ಸಿಹಿತಿಂಡಿಗಳು, ಹಣ್ಣುಗಳನ್ನು ವಿತರಿಸಲಾಗುತ್ತದೆ. ಜ್ಯೋತಿ ಭೀಮೇಶ್ವರ ಪೂಜೆಗೆ ಸಂಬಂಧಿಸಿದ ಜನಪ್ರಿಯ ಕಥೆ ಅಥವಾ ಕಥೆಯನ್ನು ಭಾಗೀರಥಿ ನದಿ ಹೋಗಿ ಎಂದು ಕರೆಯಲಾಗುತ್ತದೆ. ದಂತಕಥೆಯ ಪ್ರಕಾರ, ಒಮ್ಮೆ ಬ್ರಾಹ್ಮಣ ದಂಪತಿಗಳು ಶಿವನನ್ನು ಪ್ರಾರ್ಥಿಸಲು ಕಾಶಿಗೆ ಪ್ರಯಾಣಿಸಲು ನಿರ್ಧರಿಸಿದರು. ಆದರೆ ಅವರಿಗೆ ಒಬ್ಬ ಮಗಳು, ಅವಳು ಚಿಕ್ಕ ಹುಡುಗಿ, ಮತ್ತು ದಂಪತಿಗಳು ಅವಳ ಜೀವವನ್ನು ಅಪಾಯಕ್ಕೆ ಸಿಲುಕಿಸಲು ಬಯಸದ ಕಾರಣ ಅವಳನ್ನು ತಮ್ಮೊಂದಿಗೆ ಕರೆದುಕೊಂಡು ಹೋಗಲು ಸಿದ್ಧರಿರಲಿಲ್ಲ. ಪ್ರಯಾಣವು ದೀರ್ಘವಾಗಿತ್ತು ಮತ್ತು ಅವರು ಸುರಕ್ಷಿತವಾಗಿ ತಲುಪುತ್ತಾರೆಯೇ ಎಂದು ಅವರಿಗೆ ಖಚಿತವಿರಲಿಲ್ಲ. ಆದ್ದರಿಂದ ಬ್ರಾಹ್ಮಣ ದಂಪತಿಗಳು ಆ ಯುವತಿಯನ್ನು ತಮ್ಮ ಹಿರಿಯ ಮಗನ ಬಳಿ ಬಿಡಲು ನಿರ್ಧರಿಸಿದರು. ಹಿರಿಯ ಮಗನಿಗೆ ಮದುವೆಯಾಗಿತ್ತು ಮತ್ತು ಅವರು ಮಗಳನ್ನು ಅವನ ಬಳಿಯೇ ಬಿಟ್ಟು, ಅವರು ಹಿಂತಿರುಗದಿದ್ದರೆ ಅವನು ಅವಳಿಗೆ ಮದುವೆ ಮಾಡಬೇಕೆಂದು ಹೇಳಿದರು. ಒಂದು ವರ್ಷದ ನಂತರವೂ ಪೋಷಕರು ಹಿಂತಿರುಗಲಿಲ್ಲ. ಸಹೋದರ ಮತ್ತು ಅವನ ಹೆಂಡತಿ ಅವಳನ್ನು ಮದುವೆ ಮಾಡಿಸಬೇಕಾಗುತ್ತದೆ ಎಂದು ಚಿಂತಿತರಾಗಿದ್ದರು. ಅವನು ಅವಳ ಮೇಲೆ ಹಣ ಖರ್ಚು ಮಾಡಲು ಬಯಸಲಿಲ್ಲ ಮತ್ತು ಬದಲಾಗಿ ತಂದೆ ಈ ಮಗಳಿಗಾಗಿ ಬಿಟ್ಟು ಹೋಗಿದ್ದ ಆಸ್ತಿ ಮತ್ತು ಹಣದ ಮೇಲೆ ಕಣ್ಣಿಟ್ಟಿದ್ದನು. ಒಂದು ದಿನ ಆ ಸಹೋದರನಿಗೆ ಆ ಪ್ರದೇಶದ ರಾಜನಿಂದ ವಿಚಿತ್ರವಾದ ಘೋಷಣೆ ಕೇಳಿಸಿತು. ರಾಜನ ಮಗ ನಿನ್ನೆ ನಿಧನರಾದರು. ಅವನನ್ನು ಚಿತೆಗೆ ಕೊಂಡೊಯ್ಯುವ ಮೊದಲು ಅವನಿಗೆ ಮದುವೆ ಮಾಡಬೇಕೆಂದು ಬಯಸುತ್ತಾನೆ. ಯಾರೂ ಆ ಪ್ರಸ್ತಾಪವನ್ನು ಸ್ವೀಕರಿಸಲು ಸಿದ್ಧರಿರಲಿಲ್ಲ. ಆದರೆ ದುರಾಸೆಯ ಸಹೋದರ ಸಿದ್ಧನಾಗಿದ್ದನು. ಅವನು ಮತ್ತು ಅವನ ಹೆಂಡತಿ ಚಿಕ್ಕ ಹುಡುಗಿಗೆ ಅಲಂಕಾರ ಮಾಡಿ ರಾಜನ ಬಳಿಗೆ ಕರೆದೊಯ್ದು ಚಿನ್ನಕ್ಕೆ ಬದಲಾಗಿ ಸತ್ತ ರಾಜಕುಮಾರನಿಗೆ ಮದುವೆ ಮಾಡಿದರು. ವಿವಾಹ ಸಮಾರಂಭದ ನಂತರ ರಾಜ, ಸೈನಿಕರು ಮತ್ತು ಯುವ ವಧು ಶವವನ್ನು ಹೊತ್ತುಕೊಂಡು ಭಾಗೀರಥಿ ನದಿಗೆ ಹೋದರು. ಆದರೆ ಇದ್ದಕ್ಕಿದ್ದಂತೆ ಭಾರೀ ಮಳೆಯಾಯಿತು ಮತ್ತು ಯುವ ವಧುವನ್ನು ಹೊರತುಪಡಿಸಿ ಉಳಿದವರೆಲ್ಲರೂ ಹೊರಟುಹೋದರು. ರಾಜನು ಅವಳನ್ನು ತನ್ನೊಂದಿಗೆ ಬರಲು ಕೇಳಿದನು, ಏಕೆಂದರೆ ಅವಳು ಈಗ ರಾಜಕುಮಾರಿಯಾಗಿದ್ದಾಳೆ. ಆದರೆ ಅವಳು ಅವನೊಂದಿಗೆ ಹೋಗಲಿಲ್ಲ.
ಬದಲಾಗಿ, ಅವಳು ಸತ್ತ ರಾಜಕುಮಾರನೊಂದಿಗೆ ಇರಲು ನಿರ್ಧರಿಸಿದಳು. ರಾಜಕುಮಾರನ ಮೃತ ದೇಹವನ್ನು ನೋಡಿದಾಗ, ತನ್ನ ಹೆತ್ತವರು ಇಲ್ಲಿದ್ದರೆ ಹೀಗಾಗುತ್ತಿರಲಿಲ್ಲ ಎಂದು ಅವಳು ಭಾವಿಸಿದಳು. ರಾತ್ರಿ ಕಳೆಯಿತು ಮತ್ತು ಮರುದಿನ ಆಷಾಢ ಅಮಾವಾಸ್ಯೆ ಮತ್ತು ಪೂಜಾ ದಿನ. ತನ್ನ ಹೆತ್ತವರು ವ್ರತ ಆಚರಿಸುತ್ತಿದ್ದ ರೀತಿ ಅವಳಿಗೆ ನೆನಪಾಯಿತು. ಅವಳು ಸ್ನಾನ ಮಾಡಿ ನದಿಯ ದಡದಿಂದ ಜೇಡಿಮಣ್ಣನ್ನು ಅಗೆದು ಎರಡು ಕಾಳಿಕಾಂಬ ದೀಪಗಳನ್ನು ಮಾಡಿದಳು. ಬಿದ್ದ ಮರದ ನಾರಿನಿಂದ ಬತ್ತಿಯನ್ನು ಮಾಡಿ ತನ್ನ ಹೆತ್ತವರು ಮಾಡುತ್ತಿದ್ದಂತೆ ಆಚರಣೆಗಳನ್ನು ಮಾಡಿದಳು. ಕಡುಬುಗಳ ಬದಲಿಗೆ ಮಣ್ಣಿನ ಉಂಡೆಗಳನ್ನು ಸಹ ಮಾಡಿದಳು. ಅವಳು ಪೂಜೆ ಮಾಡುತ್ತಿರುವಾಗ ಅಲ್ಲಿಗೆ ಒಂದು ಯುವ ದಂಪತಿಗಳು ಬಂದು ಶವವನ್ನು ಏನು ಮಾಡುತ್ತಿದ್ದಾಳೆ ಮತ್ತು ಈ ಪೂಜೆ ಏಕೆ ಎಂದು ಕೇಳಿದರು. ಅವಳು ತನ್ನ ಅದೃಷ್ಟವನ್ನು ವಿವರಿಸಿದಳು ಮತ್ತು ತಾನು ಈಗ ಒಂಟಿಯಾಗಿದ್ದೇನೆ ಮತ್ತು ತನ್ನ ಭಂಡಾರ ಅಥವಾ ಮಣ್ಣಿನ ಉಂಡೆಗಳನ್ನು ಮುರಿಯಲು ಯಾರೂ ಇಲ್ಲ ಎಂದು ಹೇಳಿದಳು. ಆ ಯುವಕ ಅದನ್ನು ಮುರಿಯಲು ಒಪ್ಪಿಕೊಂಡನು. ಅವನು ಚೆಂಡುಗಳನ್ನು ಹೊಡೆದು ಅವಳನ್ನು ಆಶೀರ್ವದಿಸಿದನು, ದೀರ್ಘ ಮತ್ತು ಸಂತೋಷದ ದಾಂಪತ್ಯ ಜೀವನ. ಆ ಚಿಕ್ಕ ಹುಡುಗಿ ಮುಗುಳ್ನಗುತ್ತಾ, ಅದು ಹೇಗೆ ಸಾಧ್ಯ, ನನ್ನ ಗಂಡ ಅಲ್ಲಿ ಸತ್ತು ಬಿದ್ದಿದ್ದಾನೆ ಎಂದಳು. ಆ ದಂಪತಿಗಳು ಸತ್ತ ರಾಜಕುಮಾರನನ್ನು ನೋಡಿ, ನೀನು ಅವನನ್ನು ಏಕೆ ಎಬ್ಬಿಸಲಿಲ್ಲ ಎಂದು ಕೇಳಿದರು. ಹೋಗಿ ಅವನನ್ನು ಎಬ್ಬಿಸಿ. ಹಿಂಜರಿಕೆಯಿಂದ ಅವಳು ರಾಜಕುಮಾರನನ್ನು ಅಲ್ಲಾಡಿಸಿದಳು ಮತ್ತು ಅವನು ಕಣ್ಣು ತೆರೆದನು. ಅವಳಿಗೆ ತನ್ನ ಕಣ್ಣುಗಳನ್ನು ನಂಬಲಾಗಲಿಲ್ಲ. ಶೀಘ್ರದಲ್ಲೇ ಆ ದಂಪತಿಗಳು ಯಾರೆಂದು ಅವಳು ಅರಿತುಕೊಂಡಳು, ಆದರೆ ಅವಳು ಮೇಲಕ್ಕೆ ನೋಡಿದಾಗ ಅವರು ಹೋಗಿರಲಿಲ್ಲ. ಅವಳು ದೈವಿಕ ದಂಪತಿಗಳಾದ ಶಿವ ಮತ್ತು ಪಾರ್ವತಿಯನ್ನು ಪ್ರಾರ್ಥಿಸಿದಳು ಮತ್ತು ನಡೆದದ್ದನ್ನೆಲ್ಲ ರಾಜಕುಮಾರನಿಗೆ ಹೇಳಿದಳು. ರಾಜ ಮತ್ತು ಆಸ್ಥಾನಿಕರು ಶವವನ್ನು ಸುಡಲು ಹಿಂತಿರುಗಿದಾಗ, ಯುವತಿ ಮತ್ತು ರಾಜಕುಮಾರ ಶಿವ ಮತ್ತು ಪಾರ್ವತಿಯನ್ನು ಪ್ರಾರ್ಥಿಸುತ್ತಿರುವುದನ್ನು ಅವರು ಕಂಡುಕೊಂಡರು. ಈ ಸುದ್ದಿ ಶೀಘ್ರದಲ್ಲೇ ಹರಡಿತು ಮತ್ತು ಅಂದಿನಿಂದ ಜನರು ಆಷಾಢ ಮಾಸದ ಭೀಮಾ ಅಮಾವಾಸ್ಯೆಯನ್ನು ಮಣ್ಣಿನಿಂದ ಮಾಡಿದ ಕಾಳಿಕಾಂಬ ದೀಪಗಳೊಂದಿಗೆ ಕಟ್ಟುನಿಟ್ಟಾಗಿ ಆಚರಿಸಲು ಪ್ರಾರಂಭಿಸಿದರು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಮತ್ತಷ್ಟು ಮಾಹಿತಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.